ನಮಸ್ಕಾರ. ಈ ಮಾಟಮಂತ್ರ, ವಾಮಾಚಾರ, ಗಾಳಿ ಸೋಂಕು, ಒಂದು ದುಷ್ಟಶಕ್ತಿಗಳ ಕಾಟ, ಈ ಕೈಮದ್ದು, ಕೈ ಮಸುಕು, ಊಟದಲ್ಲಿ ಏನೋ ಬೆರೆಸಿ ಕೊಟ್ಟಿದ್ದಾರೆ ಅಂತ ಭಾವನೆ ಉಂಟಾಗುವ ನೆಗೆಟಿವ್ ಎನರ್ಜಿ, ಇವೆಲ್ಲ ಈ ಯಾರಿಗೆ ಶನಿ ದಶೆ, ರಾಹು ದಶೆ, ಕೇತು ದಶೆ ನಡೀತಿದ್ರೆ ದಶಾ, ಭುಕ್ತಿ, ಅಂತರ್ಭುಕ್ತಿಗಳಲ್ಲಿ ಶನಿ, ರಾಹು, ಕೇತು ಈ ಮೂರನೇ ಮನೆ, ಆರನೇ ಮನೆ, ಎಂಟನೇ ಮನೆ, 10ನೇ ಮನೆ, 12ನೇ ಮನೆ, ಎಸ್ಪೆಷಲಿ ಈ ಗ್ರಹದಲ್ಲಿ ದಶಾಭುಕ್ತಿಗಳಲ್ಲಿ ಈ ಶನಿ, ರಾಹು, ಕೇತು ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಬಂದಾಗ ಈ ಒಂದು ನೆಗೆಟಿವ್ ಎನರ್ಜಿ, ಮಾಟಮಂತ್ರ, ವಾಮಾಚಾರ, ದೃಷ್ಟಿದೋಷಗಳು, ಕಣದೃಷ್ಟಿದೋಷಗಳು, ಗಾಳಿ ಸೋಂಕು, ಊಟದಲ್ಲಿನ ಮದ್ದು ಹಾಕ್ಬಿಟ್ಟಿದ್ದಾರೆ, ಊಟದಲ್ಲಿನ ಕೈ ಮಸುಕಿದೆ, ಹಿಂಗಾಗಿ ನನಗೆ ಕಾಯಿಲೆ ವಾಸಿ ಆಗ್ತಿಲ್ಲ, ಲಾಂಗ್ ಟರ್ಮು ಡಿಸೀಸಸ್ ಅಂತೀವಿ, ದೀರ್ಘಕಾಲಿಕ ಅನಾರೋಗ್ಯದ ಸಮಸ್ಯೆ. ಜೊತೆಗೆ ನಾಲ್ಕನೇ ಮನೆ, ಮೂರನೇ ಮನೆ, ನಾಲ್ಕನೇ ಮನೆ, ಆರನೇ ಮನೆ, ಎಂಟನೇ ಮನೆ, 10ನೇ ಮನೆ, 12ನೇ ಮನೆ ಶನಿದಶೆ, ರಾಹುದಶೆ, ಕೇತು ದಶದಲ್ಲಿ ಬಂದಾಗ ಅಥವಾ ದಶಾ, ಭುಕ್ತಿ, ಅಂತರ್ಭುಕ್ತಿಗಳಲ್ಲಿ ಶನಿ, ರಾಹು, ಕೇತು ಈ ಒಂದು ದಶಾ ನಡೀತಿದ್ರೆ ಈ ಒಂದು ಸಮಸ್ಯೆಗಳು ಉಲ್ಬಣ ಆಗುವ ಲಕ್ಷಣಗಳಿರುತ್ತೆ. ಅರ್ಥ ಆಯ್ತಾ? ಇದು ಪರ್ಟಿಕ್ಯುಲರಾಗೆ ಇದೇ ರಾಶಿ ನಕ್ಷತ್ರಕ್ಕೆ ಅಂತ ಹೇಳೋಕ್ಕಾಗಲ್ಲ. ಈ ಒಂದು ಸಿಂಪ್ಟಮ್ಸು, ಸಮಸ್ಯೆ ನಮಗಿದೆ ಅಂತ ನಿಮಗೇನೇನ ಭಾವನೆ ಬಂತು ಅಂದರೆ ಹೆದರ್ಕೋಣ ಅಂತ ಅವಶ್ಯಕತೆ ಇಲ್ಲ. ಗಾಣಗಾಪುರ ದತ್ತಕ್ಷೇತ್ರ ಇದೆ. ಎರಡನೇದು ಉಕ್ಕುಡುಗಾತ್ರೆ ಅಜ್ಜಯ್ಯ ಇದೆ. ಮೂರನೇದು ಕೊಲ್ಲೂರು ಮೂಕಾಂಬಿಕೆ, ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ ಸ್ವಾಮಿ ದರ್ಶನ ಮಾಡಿ, ಖಂಡಿತವಾಗ್ಲೂ ಒಳ್ಳೆಯದಾಗೇ ಆಗುತ್ತೆ, ನಿವಾರಣೆಗಳು ಆಗೇ ಆಗುತ್ತೆ. ನೋಡಿ, ಇದು ಜ್ಯೋತಿಷ್ಯ ಶಾಸ್ತ್ರ ಹೇಳೋದಷ್ಟೇ. ಗ್ರಹಗಳ ಅಧ್ಯಯನ ಮಾಡಿಕೊಂಡು ಈ ಒಂದು ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ, ಈ ದಶಾಗಳಲ್ಲಿ ಈ ಒಂದು ಸಮಸ್ಯೆಗಳು ಉಲ್ಬಣ ಆಗುತ್ತೆ ಅನ್ನೋದು ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತಷ್ಟೇ. ಜ್ಯೋತಿಷಿಗಳು ಯಾರು ಏನು ದೇವರಲ್ಲ, ಯಾರು ಏನು ಪವಾಡ ಪುರುಷರಲ್ಲ. ನಿಮಗೆ ಈ ಒಂದು ರಿಲೇಟೆಡ್ಸ್ ಇದ್ದರೆ ಏನು ಇವರೇನು ಕಾಯಿಲೆಗಳು ವಾಸಿ ಮಾಡಲ್ಲ. ಇದು ಜ್ಯೋತಿಷ್ಯ ಅನ್ನೋದು ಮಾರ್ಗದರ್ಶನ ಮಾಡುತ್ತೆ, ಇಂಡಿಕೇಶನ್ಸ್, ಸೂಚನೆಗಳು ಕೊಡುತ್ತೆ. ಇದಕ್ಕೆ ಜೊತೆಗೆ ಪರಿಹಾರಗಳು ಇರ್ತವೆ. ಈ ರೀತಿ ಮಾಡಿಕೊಂಡಾಗ ಖಂಡಿತವಾಗ್ಲೂ ನಿವಾರಣೆನೂ ಆಗುತ್ತೆ. ಅದಕ್ಕೆ ಅಂತಲೇ ಪ್ರತ್ಯಂಗಿರ ಹೋಮಗಳು ಎಲ್ಲ ಮಾಡ್ತಾರೆ. ಸಾಮೂಹಿಕವಾಗಿ ಪಾಲ್ಗೊಳ್ರಿ, ನಿವಾರಣೆ ಮಾಡಿಕೊಳ್ಳ್ರಿ, ಜೀವನದಲ್ಲಿ ಚೆನ್ನಾಗಿರಿ. ಆ ಮೈಂಡಿಗೆ ಆ ಥರ ಬಂದಿದ್ದರೆ ದಯವಿಟ್ಟು ತೆಗೆದು ಬಿಡಿ. ಇದು ಮಾಟಮಂತ್ರ ವಾಮಾಚಾರ ಅನ್ನೋದು ಅವರವರ ಒಂದು ಈ ಮನಸ್ಸಿಗೆ ಬಿಟ್ಟಂಥ ವಿಚಾರ. ನಮಗೆ ಆ ಮಾಟಮಂತ್ರ ಯಾರಾದರೂ ಮಾಡಿದರೆ ಅಂತ ಮನಸ್ಸಲ್ಲಿ ಇದ್ದರೆ ಅದು ನಿಮಗೆ ಅದೇ ಗೊಂದಲಗಳಿರುತ್ತೆ. ಅದನ್ನು ಮೈಂಡಿಂದ ತೆಗೆದು ಬಿಟ್ಟರೆ ನಿಮಗೆ ಕಾಯಿಲೆನೂ ಬೇಗ ವಾಸಿಯಾಗುತ್ತೆ, ಮಾಟಮಂತ್ರ ವಾಮಾಚಾರ ನೆಗೆಟಿವ್ ಎನರ್ಜಿನೂ ದೃಷ್ಟಿದೋಷಗಳು ಬೇಗ ವಾಸಿಯಾಗುತ್ತೆ, ನಿಮ್ಮಲ್ಲೇ ಇರುತ್ತೆ. ಎರಡನ್ನೂ ಹೋಗಲಾಡ್ಸೋದು, ಮೈಂಡಿಗೆ ತಗೊಳೋದು, ಮೈಂಡಿಂದ ತೆಗೆದಾಕೋದು ನಿಮ್ಮಲ್ಲೇ ಇದ್ದಾಗ ಯಾವುದೇ ರೀತಿ ಒಂದು ಎಂಥ ಸಮಸ್ಯೆಗಳು ಬಂದರೂ ಒಡೆದಾಕೋ ಶಕ್ತಿ ನಿಮ್ಮಲ್ಲಿ ಬೆಳೆಸ್ಕೊಳ್ಳಿ. ನಮಸ್ಕಾರ.